ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ 5.2ರ ಪ್ರಶ್ನೆ 2 ಮತ್ತು 3ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಎರಡನೇ ಲೆಕ್ಕ, ಈ ಕೆಳಗಿನವುಗಳಿಗೆ ಸರಿಯಾದ ಆಯ್ಕೆಯನ್ನು ಆರಿಸಿ ಸಮರ್ಥಿಸಿ ಅಂತ. ಅದರಲ್ಲಿ ಒಂದನೇದು 10, 7, 4, ಈ ಸಮಾಂತರ ಶ್ರೇಣಿಯ 30ನೇ ಪದ ಯಾವುದು ಅಂತ. Option 1 97, option 2 77, option C -77, option D -87 ಅಂತಿದೆ. ಈಗ ಮೊದಲನೇ ಪದ ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. A is equal to 10. Next D is equal to ಏನು A2 minus A1. A2 ಅಂತಂದರೆ 7, A1 ಅಂದರೆ 10, ಅಲ್ಲಿಗೆ -3, ಕರೆಕ್ಟಾ ಡಿ. ಇನ್ನು ಎನ್ is equal to ಏನು 30ನೇ ಪದ ಅಂತ ಇರೋದ್ರಿಂದ ಎನ್ is equal to 30. ಇಲ್ಲಿ ಎ 30ನ್ನು ಕಂಡುಹಿಡಿಬೇಕು ನಾವು. ಸೊ ಎ 30 is equal to question mark. A 30 is equal to ಅಂದರೆ ಎ ಎನ್ ಅಂತ. ಎ ಎನ್ ಏನು A plus N minus 1 into D. A 30, N ಜಾಗದಲ್ಲಿ 30 ಹಾಕೋಣ. ಎ ಜಾಗದಲ್ಲಿ 10 ಅಂದರೆ ಎನ್ ಜಾಗದಲ್ಲಿ 10, ಎನ್ ಜಾಗದಲ್ಲಿ 30 ಹಾಕಬೇಕು. ಎ ಜಾಗದಲ್ಲಿ 10 ಪ್ಲಸ್ ಎನ್, ಎನ್ ಅಂದರೆ ಎನ್ ಜಾಗದಲ್ಲಿ 30 ಮೈನಸ್ 1, ಡಿ ಅಂದರೆ -3. ಈಗ ಎ 30 is equal to 10 plus 30ರಲ್ಲಿ 1 ಹೋದರೆ 29, 29 ಇಂಟು -3, ಅಲ್ಲಿಗೆ ಎ 30 is equal to 10 plus ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್, 9 ಮೂರಲೆ 27, 7 ದಸ್ಕ 2, ಮೂರೆರಡಲೆ 6, 6 2 8, 87. ಎ 30 is equal to 87ರಲ್ಲಿ 10 ಹೋದರೆ 77, ಸೊ -77. ಸೊ ಎ 30 ಅಂತಂದ್ರೇನು -77. ಅಲ್ಲಿಗೆ ಆನ್ಸರ್ ಯಾವುದು? ಸಿ. ಸಿ ಉತ್ತರ ಇದಕ್ಕೆ ಸರಿ ಉತ್ತರ ಆಗತ್ತೆ. ಅದೇ ರೀತಿ ಎರಡನೇ ಲೆಕ್ಕ, ಇಲ್ಲಿ ಎನ ಬೆಲೆ -3 ಇದೆ. ಇನ್ನು D is equal to A2, A2 ಅಂದರೆ ಮೈನಸ್ ಅರ್ಧ, ಎ1 ಅಂದರೆ ಮೈನಸ್ ಆಫ್ -3. ಈಗ ಮೈನಸ್ ಅರ್ಧ ಮೈನಸ್ ಇಂಟು ಮೈನಸ್ ಪ್ಲಸ್ 3 ಆಗುತ್ತೆ. ಈಗ ಲಾಸಹ 2, ಇಲ್ಲಿ -1, ಇಲ್ಲಿ ಮೂರೆರಡಲೆ 6, ಅಲ್ಲಿಗೆ ಉತ್ತರ 5/2 ಆಗುತ್ತೆ. ಡಿ ಎಷ್ಟು? 5/2 ಅನ್ನೋದು ಡಿನ ಬೆಲೆ ಆಗತ್ತೆ. ಇನ್ನು ಏನು ಕಂಡುಹಿಡಿಬೇಕು ಇಲ್ಲಿ? 11ನೇ ಪದ ಅಂದರೆ ಎನ್ is equal to 11. ನಾವೇನು ಕಂಡುಹಿಡಿಬೇಕು? A 11 is equal to question mark. ಈಗ ನಮಗೆ ಸೂತ್ರ ಗೊತ್ತಿದೆ, A n is equal to A plus n minus 1 into D. A n ಅಂದರೆ ಎನ್ ಜಾಗದಲ್ಲಿ 11, ಎ ಅಂದರೆ -3 ಪ್ಲಸ್ ಎನ್ ಅಂದರೆ ಎನ್ ಜಾಗದಲ್ಲಿ 11 ಮೈನಸ್ 1, ಡಿ ಅಂದರೆ ಏನು 5/2. ಈಗ ಎ 11 is equal to -3 plus 10ರಲ್ಲಿ 11ರಲ್ಲಿ 1 ಹೋದರೆ 10 ಇಂಟು 5/2. ಈಗ ನೋಡಿರಿ, ಐದೊಂದಲೇ ಎರಡೊಂದಲೇ ಎರಡು ಐದಲೇ, ಅಲ್ಲಿಗೆ ಏನು ಉಳೀತು? ಎ 11 is equal to minus 3 plus 5 into ಈ 5. ಅಲ್ಲಿಗೆ ಎ 11 is equal to minus 3, ಐದೈದಲೇ 25. ಈಗ ನೋಡಿ, ಎ 11 is equal to 25ರಲ್ಲಿ 3 ಹೋದರೆ 22. ಸೊ ಎ 11 ಅಂತಂದ್ರೇನು? 22. 22 ಅಂದರೆ ಆಪ್ಷನ್ ಬಿ ಇದಕ್ಕೆ ಸರಿ ಉತ್ತರ. ಇನ್ನು ಮೂರನೇ ಲೆಕ್ಕ, ಕೆಳಗಿನ ಸಮಾಂತರ ಶ್ರೇಣಿಯ ಬಾಕ್ಸ್ಗಳಲ್ಲಿ ಖಾಲಿ ಬಿಟ್ಟಿರುವ ಪದವನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಪದ 2 ಕೊಟ್ಟಿದ್ದಾರೆ, ಇಲ್ಲಿ ಎರಡನೇ ಪದ ಗೊತ್ತಿಲ್ಲ, ಮೂರನೇ ಪದ 26 ಕೊಟ್ಟಿದ್ದಾರೆ. ಸೊ ಅದನ್ನು ಬರ್ಕೊಳ್ಳೋಣ. ಎ is equal to 2, ಹೌದಾ? ನೆಕ್ಸ್ಟು ಇದು ಎ ತ್ರೀ ಕೊಟ್ಟಿದ್ದಾರೆ. A three is equal to 26. ಈಗ ನಾವೇನು ಮಾಡೋಣ, ನಮಗೆ ಎ ಎನ್ ಅನ್ನೋದು ಗೊತ್ತು. A n is equal to a plus n minus 1 into d ಅಂತೇಳಿ. ಸೊ ಎ ಎನ್ ಅಂದರೆ ನಾವು ಏನು ಮಾಡೋಣ, ಎ 3 ಅಂತ ತೆಗೆದುಕೊಂಡ್ಬಿಡೋಣ. A three is equal to a plus n ಅಂದರೆ ಎನ್ ಜಾಗದಲ್ಲಿ ನೋಡಿ ಇಲ್ಲಿ 3, ಹೌದಾ? ಹಾಗಾಗಿ 3 ಮೈನಸ್ 1, ಡಿ ಗೊತ್ತಿಲ್ಲ, ಅದನ್ನು ಹಾಗೆ ಇಟ್ಕೊಳ್ಳೋಣ. ಎ ತ್ರೀ ಅಂತಂದರೆ ಏನು? 26, ಹೌದಾ? 26. ಎ ಅಂದರೆ ನಮಗೆ ಗೊತ್ತಿದೆ 2 ಇಲ್ಲಿ, ಹೌದಾ? 2 ಪ್ಲಸ್ ನೋಡಿರಿ ಮೂರರಲ್ಲಿ ಒಂದು ಹೋದರೆ 2, 2 ಡಿ. ಈಗ ನೋಡಿ ಎರಡನ್ನು is equal ಟುನಿಂದ ಆ ಕಡೆ ಕಳಿಸ್ಕೊಳ್ಳೋಣ. ಅಲ್ಲಿಗೆ 26 ಮೈನಸ್ 2 is equal to 2 D. ಅಲ್ಲಿಗೆ 2 ಡಿ is equal to 26ರಲ್ಲಿ 2 ಹೋದರೆ 24. ಈಗ ಓರೆ ಗುಣಾಕಾರ ಮಾಡಿದ್ರೆ ಡಿ is equal to 24 by 2, ಎರಡೊಂದಲೇ ಎರಡು ಹನ್ನೆರಡಲೆ. ಅಲ್ಲಿಗೆ ಸಾಮಾನ್ಯ ವ್ಯತ್ಯಾಸ ಡಿ ಏನು ಬಂತು? 12 ಬಂತು. ಈಗ ಸಾಮಾನ್ಯ ವ್ಯತ್ಯಾಸ ಬಂದಾಗ ನಮಗೆ ಎ ಟು ಗೊತ್ತಾಗುತ್ತೆ. ಹೆಂಗೆ? A two is equal to, ನೋಡಿ ಎ ಟು ಇನ್ನೊಂದು ಸರಿ ಬರಿತೀನಿ, A two is equal to a one plus d. A two is equal to a one ಅಂದರೆ ಎ ಅಂದರೆ 2, ಡಿ ಅಂದರೆ 12. ಅಲ್ಲಿಗೆ a two is equal to 12 2 ಕೂಡಿದ್ರೆ 14. ಅಲ್ಲಿ ಎರಡನೇ ಪದ ಯಾವುದು? 14. ಸೊ ಹಾಗಾಗಿ ಇಲ್ಲಿ 14ನ್ನು ನಾವು ಬರೆಯೋಣ. ಈಗ ನೋಡಿ ಎರಡನೇ ಲೆಕ್ಕ, ಮೊದಲನೇ ಪದನೇ ಡ್ಯಾಶ್ ಕೊಟ್ಟಿದ್ದಾರೆ, ಎರಡನೇ ಪದ 13, ಮೂರನೇ ಪದನೂ ಡ್ಯಾಶು, ನಾಲ್ಕನೇ ಪದ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಎ ಟು ಕೊಟ್ಟಿದ್ದಾರೆ, ಎ ಟು 13, ಅದೇ ರೀತಿ a four is equal to 3. ಈಗ ನಮಗೊಂದು ಸೂತ್ರ ಗೊತ್ತಿದೆ, ಏನು? A n is equal to a plus n minus 1 into d. ಅದ್ರ ಪ್ರಕಾರ a two is equal to a plus n ಅಂತಂದರೆ ಎನ್ ಜಾಗದಲ್ಲಿ 2 ಮೈನಸ್ 1, ಡಿ ಗೊತ್ತಿಲ್ಲ, ಹೌದಾ? ನೆಕ್ಸ್ಟು ಅದೇ ರೀತಿ ಎ ಟು ಅಂತಂದರೆ 13, ಇಲ್ಲಿ ಎ ಪ್ಲಸ್ ನೋಡಿ ಅಂದರೆ ಎರಡರಲ್ಲಿ ಒಂದು ಅಂದರೆ ಒಂದು, ಒಂದು ಡಿ. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ತೀನಿ ನಾನು. ಈಗ ನೋಡಿ ಅದೇ ರೀತಿ a n Is equal to a plus n minus 1 into d. ಈಗ ನಾನು a4 ತಗೊಳ್ತೀನಿ. A4 is equal to a plus n, n ಜಾಗದಲ್ಲಿ 4 ಮೈನಸ್ 1, ಡಿಗೆ ಡಿ. A4 ಅಂತಂದರೆ 3. ಸೊ 3 is equal to a plus ನಾಲ್ಕರಲ್ಲಿ ಒಂದು ಹೋದರೆ 3, 3 ಡಿ. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ತೀನಿ. ಈಗ ನಾವೇನು ಮಾಡೋಣ, ಎರಡರಲ್ಲಿ ಒಂದನ್ನು ಕಳೆಯೋಣ, ಎರಡರಲ್ಲಿ ಒಂದನ್ನು ಕಳೆಯೋಣ. ಆಗ ಯಾವುದೆರಡು? ಈಗ ನೋಡಿ, ಎರಡು ಏನಿದೆ ಸಮೀಕರಣ 2, ಅದನ್ನು ಬರ್ಕೊಳ್ಳೋಣ. ಎರಡು ಏನಿದೆ? A plus 3 d is equal to 3 ಅಂತ ಇದೆ. ನೆಕ್ಸ್ಟ್ ಸಮೀಕರಣ ಒಂದೇನಿದೆ? ಸಮೀಕರಣ 1 a plus d is equal to 13. ಈಗ ಕಳಿಬೇಕಾಗಿರೋದ್ರಿಂದ ಇದನ್ನು ಮೈನಸ್ ಮಾಡ್ಕೊಳ್ತೀನಿ, ಇದನ್ನು ಮೈನಸ್ ಮಾಡ್ಕೊಳ್ತೀನಿ. ಸೊ ಎ ಎ ಕ್ಯಾನ್ಸಲ್. ನೋಡಿ, 3 ಡಿನಲ್ಲಿ 1 ಡಿ ಹೋದರೆ 2 ಡಿ. ಈಗ 13ರಲ್ಲಿ 3 ಹೋದರೆ 10. ಎಂಥ 10? ಮೈನಸ್ 10. ಕಾರಣ 13 ದೊಡ್ಡ ಸಂಖ್ಯೆ, ಅದ್ರ ಪಕ್ಕ ಮೈನಸ್ ಇದೆ. ಸೊ ಹಂಗಾಗಿ ಇಲ್ಲಿ ಈ ಕಡೆ ಇಲ್ಲಿ ನೋಡಿ, d is equal to minus 10 by 2. ಅಲ್ಲಿಗೆ d is equal to minus 5. D is equal to ಏನು? ಮೈನಸ್ 5. ಈಗ ಏನು ಮಾಡೋಣ, d is equal to minus 5ನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ, ಯಾವುದು ಸಮೀಕರಣ ಒಂದೇನಿದೆ? 13 ಪ್ಲಸ್ ಎ ಡಿ ಜಾಗದಲ್ಲಿ ಏನು ಹಾಕೋಣ? ಮೈನಸ್ 5 ಹಾಕೋಣ. ಈಗ 13 a plus into minus minus 5. ಈಗ ಈ ಕಡೆ ಕಳ್ಸ್ಕೊಳ್ಳೋಣ ಮೈನಸ್ 5ನ್ನು. ಆಗ 13 plus 5 is equal to a. ಅಲ್ಲಿ a is equal to 18. A is equal to 18 ಅಂದರೆ ಮೊದಲನೇ ಪದ ಎಷ್ಟು? 18. ಹಂಗಾಗಿ ಇಲ್ಲ 18 ಬರೆಯೋಣ. ನೆಕ್ಸ್ಟ್ ಅದೇ ರೀತಿ A3 ಬೇಕು, ಹೌದಾ? A3 ಅಂತಂದ್ರೆ ಏನು? A2 plus D ಅಂತ. A3 is equal to A2 ಅಂತಂದ್ರೇನು? 13. ಡಿ ಅಂದ್ರೇನು? ಡಿ ಎಲ್ಲಿದೆ? ಈ ಮೇಲೆ ಕಂಡುಹಿಡಿದ್ವಲ್ಲ, ಡಿ ಅಂದರೆ ಮೈನಸ್ 5. ಅಲ್ಲಿ A3 is equal to 13ರಲ್ಲಿ 5 ಹೋದರೆ ಏನು ಬರುತ್ತೆ? 8 ಬರುತ್ತೆ. ಸೊ ಹಂಗಾಗಿ ಇಲ್ಲಿ 8ನ್ನು ಬರೆಯೋಣ. ಸೊ ಇಲ್ಲಿಗೆ ನಾವು ಮಾಡಿದಂಥ ಲೆಕ್ಕ ಅಂದರೆ ಈ ಒಂದು ಡ್ಯಾಶ್ ಇಶು ಮುಗೀತದಿದು. ಮೂರನೇ ಲೆಕ್ಕ 5 ಡ್ಯಾಶ್ ಕಮ ಡ್ಯಾಶ್ ನಾಲ್ಕನೇ ಪದ 9 ಎರಡನೇ 1 ಅಂತ ಇದೆ. ಇಲ್ಲಿ ಎ ಅಂದರೆ ಮೊದಲನೇ ಪದ 5 ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ A4 ಕೊಟ್ಟಿದ್ದಾರೆ. A4 ಎಷ್ಟು? 9 ಎರಡನೇ 1, 9.5. ಇದೆಂಥ ಭಿನ್ನರಾಶಿ? ವಿಷಮ. ವಿಷಮ ಕನ್ವರ್ಟ್ ಮಾಡ್ಕೋಬೇಕು, ಮಿಶ್ರ ಇದೆ. ಅಲ್ಲಿಗೆ 9 2 18, 1 19 ಬೈ 2. ಈಗ ಇದನ್ನು ಹೇಗೆ ಮಾಡ್ಬೋದು ಅಂತಂದರೆ, ಈಗ ನಮಗೆ ಏನು ಸಮಾಂತರ ಶ್ರೇಣಿಯಲ್ಲಿ ಸೂತ್ರ ಗೊತ್ತಿದೆ, a plus n minus 1 into d ಅಂತ ಆ ಸೂತ್ರ ಗೊತ್ತಿದೆ. ನಾವಿಲ್ಲಿ ಏನು ಮಾಡೋಣ, A4 is equal to a ಜಾಗದಲ್ಲಿ 5 ಹಾಕೋಣ, ಪ್ಲಸ್ ಎನ್ ಅಂತಂದರೆ ಎನ್ ಜಾಗದಲ್ಲಿ ಏನು ಹಾಕೋಣ? 4 ಹಾಕೋಣ. ಕಾರಣ ಎ 4 ಆಗಿರೋದ್ರಿಂದ 4 ಮೈನಸ್ 1. ಇನ್ನು ಡಿ ಗೊತ್ತಿಲ್ಲ ನಿಮಗೆ, ಹಾಗೆ ಇರಲಿ. A4 ಅಂತಂದರೆ ನಾವು ಈಗ ತಾನೇ ಏನು ಭಿನ್ನರಾಶಿ ಮಾಡಿದ್ವಲ್ಲ, 19 ಬೈ 2, 5 ಪ್ಲಸ್ 4ರಲ್ಲಿ 1 ಹೋದರೆ 3 ಡಿ.
ಇದನ್ನು ಸಮೀಕರಣದಿಂದ ಈ ಕಡೆ ತಗೊಳ್ಳೋಣ. ಆಗ 9 ಮೈನಸ್ 2 19 ಮೈನಸ್ 2 ಮೈನಸ್ 19 ಬೈ 2 ಮೈನಸ್ 5 is equal to 3d. ಈಗ ಲಾಸ ಕಂಡು ಹಿಡ್ಕೊಳ್ಳೋಣ. 2 ಇದು 19 ಮೈನಸ್ ಐದೆರಡಲೆ 10 is equal to 3d. ಈಗ ನೋಡಿ, ಡಿ 3d is equal to 19ರಲ್ಲಿ 10 ಹೋದರೆ 9 ಬೈ 2. ಈಗ ಮತ್ತೆ ಹೊರೆ ಗುಣಾಕಾರ ಮಾಡೋಣ. ಅಲ್ಲಿ ಡಿ is equal to 9 by 2 into 3. ಅಲ್ಲಿಗೆ ಇದು ಮೂರು ಒಂದಲೇ ಮೂರು ಮೂರಲೆ, ಅಲ್ಲಿ ಡಿ is equal to 3 by 2 ಬರುತ್ತೆ. ಸೊ ವ್ಯತ್ಯಾಸ ಎಷ್ಟು? 3 ಬೈ 2. ಈಗ ನಾವು ಎರಡನೇ ಪದ ಕಂಡುಹಿಡಿಯೋಣ. A2 is equal to A1 plus D. A2 is equal to A ಅಂದರೆ 5 ಪ್ಲಸ್ 3 ಬೈ 2. ಈಗ ಲಾಸಹ 2. ಈಗ ಐದೆರಡಲೆ 10 ಪ್ಲಸ್ 3, ಅಲ್ಲಿಗೆ 10 3 13 ಬೈ 2. ಅಲ್ಲಿಗೆ A2 ಎಷ್ಟು? 13 ಬೈ 2 ಬರುತ್ತೆ. ಅದೇ ರೀತಿ A3 ಮಾಡೋಣ. A3 is equal to A2 plus D. A2 ಅಂದರೆ ಈಗ ಮಾಡಿದ್ವಲ್ಲ 13 ಬೈ 2 ಪ್ಲಸ್ ಡಿ ಅಂದರೆ 3 ಬೈ 2. ಅಲ್ಲಿಗೆ ಲಾಸಹ 2, 13 ಪ್ಲಸ್ 3 ಅಲ್ಲಿಗೆ 16 ಬೈ 2. ಸೊ 16 ಬೈ 2 ಅಂತಂದರೆ 8, ಎರಡು ಎಂಟ್ಲೆ, ಹೌದಾ? ಸೊ ಅಲ್ಲಿಗೆ ಇದು 8. ಸೊ 13 ಬೈ 2 ಮತ್ತು 8 ಇದರ ಉತ್ತರ ಆಗಿದೆ. ಈಗ ನೋಡಿ, ಇದು A1, ಇದು A2, ಇದು A3, A4, ಇದು A5, ಇದು A6 ಅಲ್ವಾ? A6. ಈಗ ನಾವೇನು ಮಾಡೋಣ ಅಂತಂದರೆ A1 ಅಥವಾ A ಎಷ್ಟು? -4, ನೆಕ್ಸ್ಟ್ A6 is equal to 6 ಅಂತ ಕೊಟ್ಟಿದ್ದಾರೆ. ನಮಗೆ ಸಮಾಂತರ ಶ್ರೇಣಿಯ ಸೂತ್ರ ಗೊತ್ತಿದೆ, A plus n minus 1 into D. A n ಅಂತಂದರೆ ಎ ಏನು ಮಾಡೋಣ, A6, N ಜಾಗದಲ್ಲಿ 6 ಹಾಕೋಣ. ಈಗ ಎ ಅಂದರೆ -4 ಪ್ಲಸ್ ಎನ್ ಅಂದರೆ 6 ಮೈನಸ್ 1, ಡಿ ಗೊತ್ತಿಲ್ಲ. ಎ 6 ಅಂದರೆ 6, ಇಲ್ಲಿದೆಯಲ್ಲ ಅವರೇ ಕೊಟ್ಟಿದ್ದಾರಲ್ಲ 6 ಮೈನಸ್ 4 ಪ್ಲಸ್ ನೋಡಿ 4 6ರಲ್ಲಿ 1 ಹೋದರೆ 5 ಇಂಟು ಡಿ 5 ಡಿ. ಈಗ 6 4 ಈ ಕಡೆ ಬಂದರೆ ಪ್ಲಸ್ 4 is equal to 5 D ಆಯಿತು. ಈಗ 10 is equal to 5 D. ಈಗ ಡಿ is equal to 10 by 5, ಓರೆ ಗುಣಾಕಾರ ಮಾಡೋಣ. ಐದೊಂದಲೇ ಐದೆರಡಲೆ, ಅಲ್ಲಿ ಡಿ is equal to ಎಷ್ಟು ಬಂತಪ್ಪ? 2 ಬಂತು. ಡಿ ಎಷ್ಟು ಬಂತು? 2 ಬಂತು. ಈಗ A2 ಕಂಡುಹಿಡಿಯೋಣ. A2 is equal to A1 plus D. A2 is equal to A1 ಅಂತಂದರೆ -4 ಪ್ಲಸ್ ಡಿ ಅಂದರೆ 2. ಅಲ್ಲಿಗೆ A2 is equal to 4ರಲ್ಲಿ 2 ಹೋದರೆ 2, ದೊಡ್ಡ ಸಂಖ್ಯೆ 4, 4 ಪಕ್ಕ ಮೈನಸ್ ಇದೆ, ಹಂಗಾಗಿ -2.
ನೆಕ್ಸ್ಟು A3 ಕಂಡುಹಿಡಿಬೇಕು. A3 is equal to A2 plus D. A3 is equal to A2 ಅಂದರೆ -2, ಡಿ ಅಂದರೆ +2. ಅಲ್ಲಿಗೆ A3 ಅಂತಂದರೆ 0 0, ಎರಡರಲ್ಲಿ 2 ಹೋದರೆ 0. ಇದು ಗೊತ್ತಾಗಲಿ ನಿಮಗೆ, ಇದು ಹಿಂಗೆ ಹಾಕಿರ್ತೀನಿ ನಾನು A2. Next A4. A4 is equal to A3 plus D. A4 is equal to A3 ಅಂದರೆ 0, ಡಿ ಅಂದರೆ 2, ಅಲ್ಲಿಗೆ 2, ಅಲ್ಲಿಗೆ A4 ಅಂದರೆ 2. ನೆಕ್ಸ್ಟ್ ಕೊನೆಯದಾಗಿ A5 is equal to A4 plus D. A4 ಅಂತಂದರೆ ಏನು 2, ಡಿ ಅಂದರೆ 2, ಅಲ್ಲಿಗೆ 2 2 4, ಅಲ್ಲಿಗೆ A5 is equal to 4. A5 ಅಂದರೆ ಎಷ್ಟು? 4. ಸೊ ಬರಿತಾ ಹೋಗೋಣ. A2 ಅಂದರೆ -2, A3 ಅಂದರೆ 0, A4 ಅಂದರೆ 2, A5 ಅಂದರೆ 4. ಸೊ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, -2, 0, 2 ಮತ್ತು 4 ಇದ್ರ ಉತ್ತರ ಆಗಿದೆ. ಐದನೇ ಲೆಕ್ಕ 38 ಎರಡನೇ ಪದ ಕೊಟ್ಟಿದ್ದಾರೆ. ಆಮೇಲೆ ನೋಡಿರಿ ಇಲ್ಲಿ ಬರ್ಕೊಂಬಿಡೋಣ. A1, A2, A3, A4, A5, A6. ಅಂದರೆ A1 ಅಂದರೆ ಎ ಅಂತ, A1 ಗೊತ್ತಿಲ್ಲ, A2 ಕೊಟ್ಟಿದ್ದಾರೆ ಎಷ್ಟು 38. ನೆಕ್ಸ್ಟ್ A6 ಕೊಟ್ಟಿದ್ದಾರೆ, ಅದು -22. ಈಗ ನಮಗೊಂದು ಸೂತ್ರ ಗೊತ್ತಿದೆ, AN is equal to A plus N minus 1 into D. ಹಿಂದಿನ ಲೆಕ್ಕದಲ್ಲಿ ಮಾಡಿದ್ವಿ ಈ ರೀತಿ. ಈಗ AN ಅಂತಂದರೆ A2 ತೆಗೆದುಕೊಳ್ಳೋಣ ನಾನು. A2 is equal to A plus N ಅಂದರೆ 2 ಮೈನಸ್ 1, D ಗೊತ್ತಿಲ್ಲ. A2 ಅಂತಂದರೆ 38 is equal to A plus ಎರಡರಲ್ಲಿ ಒಂದಂದರೆ 1, 1 ಡಿ. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ನೆಕ್ಸ್ಟು ಇನ್ನೊಂದು ಯಾವುದು, ಅದು ಅಷ್ಟೇ, AN is equal to A plus N minus 1 into D. ಇಲ್ಲಿ ಎ 6 ಅಂತಿದೆ, ಎ ಎನ್ನ ಘಾತ ಅಂದರೆ ಎನ್ನ ಬೆಲೆ 6, ಎ ಗೊತ್ತಿಲ್ಲ, ಎನ್ ಜಾಗದಲ್ಲಿ 6 ಮೈನಸ್ 1 ಇಂಟು ಡಿ. ಎ 6 ಅಂತಂದರೆ ಎಷ್ಟು? -22 is equal to A ಗೊತ್ತಿಲ್ಲ, ಪ್ಲಸ್ 6ರಲ್ಲಿ 1 ಹೋದರೆ 5 ಡಿ. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈಗ ಏನು ಮಾಡೋಣ, ಸಮೀಕರಣ 2 ಮೈನಸ್ 1 ಮಾಡೋಣ. ಏನಿದೆ ಎರಡನೇದು ಸಮೀಕರಣ? ಎ ಪ್ಲಸ್ 5 D is equal to -22. Next ಒಂದನೇ ಸಮೀಕರಣ A plus D is equal to 38. ಈಗ ಕಳಿಬೇಕಾಗಿರೋದ್ರಿಂದ ಕೆಳಗಳದೆಲ್ಲ ಮೈನಸ್ ಹಾಕ್ಕೊಳ್ಳೋಣ. ಅಲ್ಲಿ ಎ ಎ ಕ್ಯಾನ್ಸಲ್ ಆಯಿತು ನೋಡಿ. 5 ಡಿನಲ್ಲಿ 1 ಡಿ ಹೋದರೆ 4 ಡಿ, ಇಲ್ಲೂ ಮೈನಸ್ಸು ಇಲ್ಲೂ ಮೈನಸ್ಸು. ಸೊ ಕಳೆದ್ರೆ 40, ಇದು 60 ಬರುತ್ತೆ. ಎಂಥ 60? -60.
ಈಗ D is equal to minus 60 ಹೊರೆ ಗುಣಾಕಾರ 4. ಈಗ ಡಿ is equal to ನೋಡಿ 15 ನಾಲ್ಕಲೆ ಅಥವಾ 4 15ಲೆ, ಅಲ್ಲಿಗೆ ಮೈನಸ್ 15 ಬಂತು. ಡಿ ಬೆಲೆ ಎಷ್ಟು ಬಂತು? 15 ಬಂತು. ಈಗ ನಾವು ಎ ಒನ್ ಕಂಡುಹಿಡಿಯೋಣ. A1 is equal to A2ನಲ್ಲಿ D ಕಳಿಬೇಕಾಗುತ್ತೆ. A2ನಲ್ಲಿ D ಕಳೆದ್ಬಿಟ್ರೆ, ಯಾಕೆ ಅಂತಂದರೆ ಎ ಟು ಅಂತಂದರೆ ಏನು ಹೇಳ್ರಿ, ಎ ಒನ್ ಪ್ಲಸ್ ಡಿ ಆಗಿರೋದ್ರಿಂದ ನಾವು ಓರೆ ಗುಣ ಅಂದರೆ ಇದು is equal ಟುಯಿಂದ ಆ ಕಡೆ ಕಳಿಸಿದ್ರೆ ಡಿ ಈ ಕಡೆ ಬರುತ್ತೆ. ಸೊ ಅಲ್ಲಿಗೆ A1 is equal to A2 ಏನಿದೆ, ಎ ಟು ಅಂತಂದರೆ 38 ಮೈನಸ್ ಆಫ್ ಮೈನಸ್ 15. ಅಲ್ಲಿಗೆ A1 is equal to 38 minus into minus plus 15. ಅಲ್ಲಿಗೆ A1 is equal to 8 5 13ಕ್ಕೆ 3 ದಸ್ಕ 1 4 1 5 53. ಸೊ ಎ ಒನ್ ಅಂತಂದರೆ 53, ಅಂದರೆ ಮೊದಲನೇ ಪದ ಏನು? 50. ಇನ್ನು ಎ ತ್ರೀ ಕಂಡುಹಿಡಿಯೋಣ. ಎ ತ್ರೀ ಕಂಡುಹಿಡಿಬೇಕು ಅಂತಂದರೆ A plus n minus one into D ಏನಿದೆಯಾ ಸೂತ್ರ, ಅದನ್ನು ತೆಗೆದುಕೊಳ್ಳೋಣ. A3 is equal to A ಅಂತಂದರೆ ಎಷ್ಟು? ಎ ಒನ್ ಅಂತಂದರೆ 53 ಪ್ಲಸ್ ಎನ್ ಅಂತಂದರೆ 3 ಮೈನಸ್ 1 ಇಂಟು ಡಿ ಜಾಗದಲ್ಲಿ ಏನಾಕೋಣ, ಡಿ ಜಾಗದಲ್ಲಿ ಮೈನಸ್ 15. ಅಲ್ಲಿಗೆ A3 is equal to 53, ನೋಡಿರಿ ಮೂರರಲ್ಲಿ ಒಂದು ಹೋದರೆ 2 ಇಂಟು ಮೈನಸ್ 15. ಅಲ್ಲಿಗೆ A3 is equal to 53, 15 ಎರಡಲೇ 30. ಸೊ ಅಲ್ಲಿಗೆ A3 is equal to 53ರಲ್ಲಿ 30 ಹೋದರೆ 23. ಸೊ ಎ ತ್ರೀ ಎಷ್ಟು? ಈಗ ನೋಡಿ, ಇದನ್ನು ಇನ್ನೂ ಸುಲಭವಾಗಿ ಮಾಡೋದಾದರೆ A4 is equal to A plus 3 D ಅಂತ ತಗೊಳ್ಳೋಣ. ಯಾಕೆ ಅಂತಂದರೆ ಎನ್ ಮೈನಸ್ ಒನ್ ಅಂತ ತಗೊಂಡಾಗ 4 ಮೈನಸ್ 1 3 ಡಿ ಆಗಿಬಿಡುತ್ತೆ. ಅಲ್ಲಿಗೆ A4 is equal to A ಅಂತಂದರೆ ಎಷ್ಟು? ಎ ಅಂದರೆ ಎ ಒನ್ ಅಂದರೆ 53 ಪ್ಲಸ್ 3 ಇಂಟು ಡಿ, ಡಿ ಅಂದರೆ ಮೈನಸ್ 15. ಸೊ ಈ ಕಡೆ ಮಾಡ್ತೀನಿ ನೋಡಿ. ಸೊ ಅಲ್ಲಿಗೆ A4 is equal to 53 minus 15 ಮೂರಲೆ 45. So ಅಲ್ಲಿಗೆ A4 is equal to 53ರಲ್ಲಿ 45 ಹೋದರೆ 8 ಬರುತ್ತೆ. ಎ ಫೋರ್ ಎಷ್ಟು? 8. ಸೊ ಎ ಫೋರ್ 8, ಅದನ್ನು ಬರೆಯೋಣ ಇಲ್ಲಿ, ಎ ಫೋರ್ 8. ನೆಕ್ಸ್ಟ್ ಈಗ ಎ ಫೈವ್ ಕಂಡುಹಿಡಿಬೇಕು. A5 is equal to A plus 4D, A plus 4D. ಅಲ್ಲಿಗೆ A5 is equal to A ಅಂತಂದರೆ 53 ಪ್ಲಸ್ 4, ಡಿ ಅಂದರೆ ಮೈನಸ್ 15. ಅಲ್ಲಿಗೆ A5 is equal to 53, 15 ನಾಲ್ಕಲೆ 60 ಅಲ್ವಾ? ಪ್ಲಸ್ ಇಂಟು ಮೈನಸ್ ಮೈನಸ್ 60. ಅಲ್ಲಿಗೆ A5 is equal to 60ರಲ್ಲಿ 53 ಹೋದರೆ 7. ಎಂಥ 7? ಮೈನಸ್ 7. ಕಾರಣ ದೊಡ್ಡ ಸಂಖ್ಯೆ 60, 60 ಪಕ್ಕ ಮೈನಸ್ ಇದೆ. ಹಂಗಾಗಿ A5 is equal to minus 7. So ಅಲ್ಲಿಗೆ ಉತ್ತರಗಳೇನು? 53, 23, 8 ಮತ್ತು ಮೈನಸ್ 7 ಇದರ ಉತ್ತರ ಆಗಿದೆ.